ಮಹೋತ್ಸವವನ್ನು ಮಾಡುವಂಥ ಪದ್ಧತಿ ಇತ್ತು ಆದರೆ ಈ ಬಾರಿ ವಿಶೇಷ ನೂರಾರು ಗೋವುಗಳ ಹತ್ಯೆಯನ್ನು ತಡೆದು ಜಾತ್ರೆಗಳನ್ನು ಮಾಡಬೇಕಾದ್ರೆ ಗೋವುಗಳನ್ನು ಬಲಿ ಕೊಟ್ಟೆ ಮಾಡಬೇಕನ್ನುವಂಥದ್ದು ಯಾವುದೋ ಕಾಲದಲ್ಲಿ ನಮಗೆ ಅರದೇ ಅರಿವಿಲ್ಲದೆ ನಡೆದಿರುವಂಥ ಒಂದು ಕಂದಾಚಾರ ಅದಕ್ಕೆ ನಾವು ಈ ಒಂದು ಪ್ರಜ್ಞಾವಂತ ಸಮಾಜದಲ್ಲಿ ನಾವು ಕೂಡ ಬದಲಾಗ್ತಾ ಇದ್ದೀವಿ ಇಂಥ ಸಮಾಜದಲ್ಲಿ ನಾವು ಕೂಡ ಗೋ ಹತ್ಯೆಯನ್ನು ನಿಷೇಧ ಮಾಡಿ ಗೋವುಗಳನ್ನು ಬಲಿ ಕೊಟ್ಟು ಜಾತ್ರೆ ಮಾಡುವುದನ್ನು ಬಿಟ್ಟು ಒಂದು ಸಂಸ್ಕಾರವಂತ ಆಹಾರ ಪದ್ಧತಿಗೆ ನಾವು ಮುನ್ನುಡಿ ಆಡಬೇಕಂತೇಳಿ ಸೂರ್ನಹಳ್ಳಿ ಗ್ರಾಮದಲ್ಲಿ ಬದಲಾವಣೆಯಾಗಿ ಹೆಜ್ಜೆಗೆ ಮುನ್ನುಡಿ ಆಡಿದರೆ ಇದು ಭಾಳ ಸಂತೋಷದ ಸಂಗತಿ ಈ ಒಂದು ಸೂರ್ನಳ್ಳಿ ಗ್ರಾಮದಲ್ಲಿ ನಿರ್ಧಾರ ಮಾಡಿರುವಂಥ ಈ ಒಂದು ಗೋಹತ್ಯೆ ನಿಷೇಧದ ಒಂದು ವಿಷಯ ಮತ್ತು ಸಂಗತಿ ಇಡೀ ನಮ್ಮ ನಾಡಿಗೆ ತಲುಪಬೇಕು ಈ ಮಾದರಿ ಅಕ್ಕಪಕ್ಕದ ಜಿಲ್ಲೆಗಳಿಗೆ ಗ್ರಾಮಗಳಿಗೆ ತಲುಪಿ ಅವರೂ ಕೂಡ ಈ ನಿಟ್ಟಿನಲ್ಲಿ ಬದಲಾಗಬೇಕು ಅನ್ನುವಂಥ ಮನವಿಯ ಮಾತುಗಳನ್ನು ನಾನು ವಿನಂತಿಪೂರ್ವಕವಾಗಿ ಆಡಿಕೊಂಡು ಗೋಹತ್ಯೆ ನಿಷೇಧದ ಸಂದರ್ಭಕ್ಕೆ ಮುನ್ನುಡಿ ಆಡಿರುವಂಥ ಸೂರ್ನಹಳ್ಳಿ ಮತ್ತು ಹದಿನಾರು ಹಳ್ಳಿಯ ಯಜಮಾನ್ರುಗಳಿಗೆ ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೀನಿ ಅದರ ಜೊತೆಗೆ ನಿಮ್ಮ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಎಲ್ಲರೂ ಕೂಡ ಶಿಕ್ಷಣವಂತರಾಗಬೇಕು ಆರ್ಥಿಕವಾಗಿ ಬದಲಾಗಬೇಕು ರೈತಾಪಿ ವರ್ಗದಲ್ಲಿ ಮುಂದೆ ಬರಬೇಕು ಉದ್ಯೋಗ ವ್ಯಾಪಾರಗಳಲ್ಲಿ ಮುಂದೆ ಬರಬೇಕು ಹಾಗೆ ಮಾತ್ರ ನಮ್ಮ ಸಮಾಜದ ಬದಲಾವಣೆ ಅನ್ನುವಂಥದ್ದನ್ನು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ಹಬ್ಬವನ್ನು ಸಂತೋಷದಿಂದ ಆಚರಿಸಿ ಅಂತೇಳಿ ನಾನು ಮನವಿ ಮಾಡ್ತೀನಿ